ಬಿಜೆಪಿ ಯುವ ಘಟಕದ ವತಿಯಿಂದ ಪತ್ರಿಕಾಗೋಷ್ಠಿ. ನಗರದ ದೇಶಮುಖ ಬಡಾವಣೆಯಲ್ಲಿ ಇಂದು ಪತ್ರಿಕಾಗೋಷ್ಠಿಯ ವೇಳೆ ಸಚಿವರಾದ ಶರಣಬಸಪ್ಪ ದರ್ಶನಾಪುರ್ ರಾಮಮಂದಿರ ಕಟ್ಟುವುದರಿಂದ ನಮ್ಮ ಹೊಟ್ಟೆ ತುಂಬುತ್ತದೆ ಎಂಬ ವಿಷಯವನ್ನು ಆಧರಿಸಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಶ್ರೀರಾಮ ಮಂದಿರ ದೇಶದ ಅತ್ಯುನ್ನತ ಕಂಗೊಳಿಸುತ್ತಿರುವ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಶರಣಬಸಪ್ಪ ದರ್ಶನಾಪುರ್ ಜವಾಬ್ದಾರಿ ಘನತೆ ಹೊತ್ತು ಸ್ಥಾನದಲ್ಲಿ ಕುಳಿತು ಈ ರೀತಿ ಮತಗಳ ಓಲೈಕೆಗಾಗಿ ಹಿಂದೂ ಧರ್ಮವನ್ನ ಇಳಿಸಿ ಮಾತನಾಡುವುದು ನಾವು ಖಂಡಿಸುತ್ತೇವೆ. ಬೇರೆ ರಾಷ್ಟ್ರಗಳು ರಾಮಮಂದಿರ ಬಗ್ಗೆ ತಮ್ಮದೇ ಆದ ಸೇವೆ ಸಲ್ಲಿಸಿ ಪಾತ್ರರಾಗುತ್ತಿದ್ದಾರೆ. ಆದರೆ ನಮ್ಮವರು ಈ ರೀತಿ ಮಾಡುವುದು ದುರದೃಷ್ಟಕರ ವಿಷಯ ಎಂದು ಶಿವರಾಜ್ ದೇಶ್ಮುಖ್ ಹೇಳಿದರು. ಜನವರಿ 22ರಂದು ರಾಮಮಂದಿರ ಉದ್ಘಾಟನೆಯಾಗಲಿದ್ದು, ಮರ್ಯಾದಾ ಪುರುಷ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದ್ದು, ರಾಜ್ಯದ ಸಚಿವರಾದಂತಹ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಶರಣಬಸಪ್ಪ ದರ್ಶನಾಪುರ್ ಅವರು ರಾಮಮಂದಿರ ಕಟ್ಟುವುದರಿಂದ ಹೊಟ್ಟೆ ತುಂಬುವುದಿಲ್ಲ ಎಂಬ ಹೇಳಿಕೆ ರಾಜ್ಯಾದ್ಯಂತ ವಿರೋಧ ವ್ಯಕ್ತವಾಗುತ್ತಿದ್ದು, ಈ ರೀತಿಯಾಗಿ ಯಾವುದೇ ಒಂದು ವೋಟ್ ಬ್ಯಾಂಕ್ಗಾಗಿ ತಮ್ಮ ಸ್ವಾರ್ಥ ರಾಜಕೀಯ ಮಾಡಬಾರದು. ಹಿಂದೂ ಧರ್ಮದ ಏಳಿಗೆಗಾಗಿ ಶ್ರಮಿಸಿದ ರಾಮನಿಗೆ ದೇಶವನ್ನೇ ಪೂಜಿಸುವಾಗ ಈ ರೀತಿ ಹೇಳಿಕೆ ನೀಡಿರುವುದು ಖಂಡನೀಯ ವಿಷಯ. ದೇವೇಂದ್ರಪ್ಪ ಕೊನಿಯರ್ ಸಚಿವರ ವಿರುದ್ಧ ಹರಿಹಾಯ್ದರು. ಅಪ್ಪುಗೌಡ ಯಾಳಗಿ, ರಮೇಶ್ ಕೋಲ್ಕಾರ್, ಶರಣು ಟೋಕಾಪುರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mallikarjun Malikeri, NKS TV4 news, Yadgir.
गौ माता की, पवन पुत्र हनुमान की जय। जय श्री राम, जय श्री राम, जय जय श्री राम, जय श्री राम। भारत माता की, भारत माता की।
ಇದೇ ತಿಂಗಳ 22ನೇ ತಾರೀಕು ಮರ್ಯಾದಾ ಪುರುಷ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನಾ ನಿರ್ಮಾಣವಾಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯದ ಮಂತ್ರಿಗಳು, ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ದರ್ಶನಾಪುರ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮೊನ್ನೆ, ರಾಮ ಮಂದಿರ ಕಟ್ಟೋದ್ರಿಂದ ಬಡವರು ಹೊಟ್ಟೆ ತುಂಬಲ್ಲ ಅಂತ. ಇದು ಅಸಂಬದ್ಧವಾದಂಥ ಒಂದು ಹೇಳಿಕೆ ಅಂತ ನಾ ಹೇಳಿ.
ಅತ್ಯಂತ ಎಲ್ಲ ದೇಶದವರು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ, ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಅಂತ. ಇಸ್ರೇಲ್ ದೇಶದಲ್ಲಿ ಸರ್ಕಾರದಿಂದ ರಜೆ ಘೋಷಣೆ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ದೇಶಗಳಲ್ಲಿ ಕೂಡ ರಜೆ ಘೋಷಣೆ ಮಾಡಿ ಅತಿ ಸಂಭ್ರಮಿಸ್ತಾ ಇದ್ದಾರೆ ರಾಮ ಮಂದಿರ ಉದ್ಘಾಟನೆ ಪ್ರಯುಕ್ತವಾಗಿ. ಆದರೆ ನಮ್ಮ ಶಹಾಪುರದ ಶರಣಬಸಪ್ಪ ದರ್ಶನಪುರ ಸಚಿವರು ರಾಮ ಮಂದಿರದ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಾರೆ. ರಾಮ ಮಂದಿರದಿಂದ ಹೊಟ್ಟೆ ತುಂಬ್ತದ ಅಂತ ಕೇಳ್ತಾರೆ. ಇಂಥ ಒಂದು ಅವಹೇಳನಕಾರಿಗೆ ನಾವು ಖಂಡಿಸ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವುದೋ ಒಂದು ಓಲೈಕೆಗಾಗಿ, ಯಾವುದೇ ಒಂದು ಧರ್ಮದ ಓಲೈಕೆಗಾಗಿ ಇಷ್ಟು ಒಂದು ಕೆಳಮಟ್ಟಕ್ಕೆ ಅವ್ರು ಇಳಿತಾರಂತ ನಾವು ನಿರೀಕ್ಷಿಸಿರ್ಲಿಲ್ಲ. ಇಂಥ ಒಂದು ಕೆಳಮಟ್ಟಕ್ಕೆ ಅವರು ಇಳಿಬಾರ್ದಾಗಿತ್ತು ಅಂತ ಹೇಳಿಕೆ ಇಚ್ಛೆ ಪಡುತ್ತೇನೆ.